ಪತ್ರಿಕಾ ರಂಗ ರಾಜಕೀಯ ಅತ್ತೆ ಸೊಸೆ ಇದ್ದಂತೆ, ಜೊತೆಯಾಗಿ ಮುನ್ನಡೆದಾಗ ಮಾತ್ರ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಲು ಸಾಧ್ಯ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ ಅಶೋಕ ಯಡಳ್ಳಿ ಹೇಳಿದರು. ಬಿಜೆಪಿ ಕಚೇರಿಯಲ್ಲಿ ಇತ್ತೀಚೆಗೆ ನಡೆದ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಒಟ್ಟು 25 ಸ್ಥಾನಗಳಿಗೆ ಅವಿರೋಧ ಆಯ್ಕೆಗೆ ಸಾಕಷ್ಟು ಶ್ರಮವಹಿಸಿದರೂ ಕೊನೆಗೆ 24 ಪದಾಧಿಕಾರಿಗಳು ಅವಿರೋಧ ಆಯ್ಕೆಯಾದರು. ಆದರೆ ಅಧ್ಯಕ್ಷ ಸ್ಥಾನಕ್ಕೆ ಕೊನೆ ಗಳಿಗೆಯವರೆಗೂ ಪ್ರಯತ್ನಿಸಿದರೂ ಚುನಾವಣೆ ನಡೆಸುವ ಅನಿವಾರ್ಯ ಸ್ಥಿತಿ ನಿರ್ಮಾಣವಾಯಿತು ಎಂದರು. ಪ್ರಯತ್ನಿಸಿದರೂ ಚುನಾವಣೆ ನಡೆಸುವ ಅನಿವಾರ್ಯ ಸ್ಥಿತಿ ನಿರ್ಮಾಣವಾಯಿತು ಎಂದರು. ಚುನಾವಣೆಗೆ ಹೋಗುವ ಮುನ್ನ ನಾವು ಒಂದು ಅವರೊಂದು ಪೆನಲ್ ರೀತಿ ಚುನಾವಣೆ ಎದುರಿಸಿಲ್ಲ. ಪತ್ರಕರ್ತರು ಎಲ್ಲರೂ ಒಂದೇ, ನಾವು ಒಂದೇ ಕುಟುಂಬದ ಸದಸ್ಯರಂತೆ ಇದ್ದೇವೆ ಎಂದು ಪ್ರತಿಪಾದಿಸಿದರು. ಜಿಲ್ಲೆಯ ಪತ್ರಕರ್ತರು ಸಮಾಜದ ವಿವಿಧ ಕ್ಷೇತ್ರಗಳ ಮುಖಂಡರನ್ನು ಒಳಗೊಂಡು ಎಲ್ಲರನ್ನು ವಿಶ್ವಾಸ ಪಡೆದು ಕಾರ್ಯನಿರತ ಪತ್ರಕರ್ತರ ಸಂಘದ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಹೇಳಿದರು. ಬಿಜೆಪಿ ಮುಖಂಡ ಚಂದ್ರಶೇಖರ್ ಕವಟಗಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮಾಜದ ಓರೆ ಕೊರೆ ತಿದ್ದಲು ಮಾಧ್ಯಮ ಅತಿ ಅವಶ್ಯಕ. ಪತ್ರಿಕಾ ರಂಗ ಜಾತಿ ಭೇದ ಮರೆತು ಕೆಲಸ ಮಾಡಬೇಕು. ಬರವಣಿಗೆಯ ಮೂಲಕ ಸರ್ಕಾರದ ತಪ್ಪು ನೀತಿಗಳನ್ನು ತಿದ್ದುವ ಕೆಲಸ ಬರವಣಿಗೆ ಮೂಲಕ ಸರ್ಕಾರದ ನೀತಿಗಳನ್ನು ತಿದ್ದುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಈ ವೇಳೆ ಮಾಜಿ ಸಚಿವರಾದ SK Bellubbi, Appasaheb Pattanshetti, BJP SC Morcha ಉಪಾಧ್ಯಕ್ಷ ಉಮೇಶ್ ಕಾರಜೋಳ ಸೇರಿದಂತೆ ಹಲವರು ಪತ್ರಕರ್ತರ ಸಂಘದ ಅಧ್ಯಕ್ಷ ಯಡಳ್ಳಿ, ಪ್ರಧಾನ ಕಾರ್ಯದರ್ಶಿ ಇಂದುಶೇಖರ್ ಮಣೂರ್, ಉಪಾಧ್ಯಕ್ಷ ಶಶಿಕಾಂತ್ ಮೆಂಡೆಗಾರ್, ಸಮೀರ್ ಇನಾಮದಾರ್, ಹಿರಿಯ ಪತ್ರಕರ್ತ ಸುಲೇಂದ್ರ ನಾಯಕ್, ಖಜಾಂಚಿ ರಾಹುಲ್ ಆಪ್ಟೆ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಜಿಲ್ಲಾ ಸದಸ್ಯರಾದ ಗೋಪಾಲ್ ಕಣ್ಮಣಿ, ಪವನ್ ಕುಲಕರ್ಣಿ, ಗುರು ಗದ್ದಿನಕೇರಿ, ಶ್ರೀನಿವಾಸ್ ಸೂರ್ಗಂಡ್, ಸುರೇಶ್ ತೇರದಾಳ, ಸುಧೀಂದ್ರ ಕುಲಕರ್ಣಿ, ಪ್ರಭು ಕುಮಟಗಿ, ಶಂಕರ್ ಜಲ್ಲಿ, ಶಿವಾನಂದ ಶಿವಶರಣ್ ಅವರನ್ನು ಸನ್ಮಾನಿಸಿದರು. ಈ ವೇಳೆ ಸಂಜೀವ್ ಐಹೊಳೆ, ಮುಳುಗೋಡ್ ಪಾಟೀಲ್, ಸಪ್ನಾ ಕಣ್ಮುಂಚನಾಳ್, ಈರಣ್ಣ ರಾವೂರ್, ಸಾಬು ಮಾಷಾ, ವಿನಯ್ ಜೋಶಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮುಖ್ಯಮಂತ್ರಿಗಳಿಗೆ ಭೇಟಿ ಇಂಥ ಘಟನೆಯನ್ನು ಖಂಡಿಸ್ತಾ ಇಂಥ ಘಟನೆಗಳು ನಮ್ಮ ದೇಶದಲ್ಲಿ ಆಗಬಾರ್ದು ಅನ್ನೋ ಒಂದು ಆಶಯ ಮತ್ತು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದು ಮಾತನ್ನು ಆರಂಭಿಸ್ತೀನಿ. ಬಹಳ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಕಾನಿಪ ಚುನಾವಣೆ ನಡೆದು ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ ಜಿಲ್ಲಾ ಬಿಜೆಪಿ ಘಟಕದಿಂದ ಇನ್ನೊಂದು ಸನ್ಮಾನವನ್ನ ಅಥವಾ ಗೌರವವನ್ನ ಸಲ್ಲಿಸ್ತೀನಿ ಅಂತಂದ್ರೆ ಅದು ನೀವೆಲ್ಲ ನಮ್ಮ ಮೇಲಿಟ್ಟ ಪ್ರೀತಿ ಅಂತಾನೆ ಹೇಳ್ಬೋದು. ಉಮೇಶ್ ಅಣ್ಣ ಅವರು, ಬೆಳ್ಳುಬ್ಬಿ ಸರು, ನಮ್ಮ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ನಾಯಕ್ ಸರು, ಅಧ್ಯಕ್ಷರಾದಂಥ ಅಂಗಡಿಯವರು, ನಮ್ಮ ಪ್ರಧಾನ ಕಾರ್ಯದರ್ಶಿಯವರು, ಮಾಜಿ ಸಚಿವ ಅಪ್ಪಸಾಹೇಬ್ ಪಟ್ಟಣಶೆಟ್ಟಿ ಅವರು, ಚಂದ್ರಶೇಖರ್ ಸರ್ ಅವರು, ರೇವೂರ್ ಅವರು, ಮಾಳುಗೌಡರು, ಆಮೇಲೆ ಸ್ವಪ್ನ ಮೇಡಮ್ ಅವರು, ಪಾಷಾಳ್ ಅವರು, ಮತ್ತು ಸಂಜು ಅವರು, ಇದರಂತೆ ಎಲ್ಲ ಮುಖಂಡರೆಲ್ಲ ದಿಗ್ಗಜರೆಲ್ಲ ಕೂತೀರಿ. ಇಲ್ಲಿ ಏನ್ ಮಾತಾಡೋದು ಅನ್ನೋದು ಗೊತ್ತಾಗ್ತಲ್ಲ. ಯಾಕಂದ್ರೆ ಮೀಡಿಯಾದವ್ರು ನಿಮಗ್ ಬರೀ ಪ್ರಶ್ನೆ ಮಾಡಿರ್ತ ರೂಢಿ ನಮ್ಗೆ. ಇವತ್ತು ನೀವು ನಮಗೆ ಪ್ರಶ್ನೆ ಮಾಡತ್ತೀರಿ. ಏನ್ ಪ್ರಶ್ನೆಪ್ಪ ಅಂದ್ರೆ ನೀವು ಸಂಘವನ್ನ ಹೆಂಗ್ ತಗೊಂಡ್ ಹೋಗ್ತೀರಿ ಅನ್ನೋದು ನಮ್ಮ ಮುಂದೆ ಸವಾಲ್ ಅದಾವ. ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ.
ಯಾಕಂದ್ರೆ ಮೀಡಿಯಾದವರು ಮತ್ತು ಪೊಲಿಟಿಷಿಯನ್ ಒಂಥರ ಅತ್ತೆ ಸೊಸೆ ಇದ್ದಂಗೆ. ನಾವು ಒಬ್ರಿಗೊಬ್ರು ಒಂದು ಸ್ವಲ್ಪ ಸೈದ್ಧಾಂತಿಕವಾಗಿ ಮತ್ತು ನಮ್ಮ ಪತ್ರಿಕಾ ವಿಚಾರವಾಗಿ ನಾವು ಸ್ವಲ್ಪ ವಿರುದ್ಧನಾಗಿ ಹೋಗಿರ್ತೀವಿ. ಆದ್ರೆ ಆದರೂ ಅತ್ತಿ ಬಿಟ್ಟು ಸೊಸೆ ಇರೋದಿಲ್ಲ, ಸೊಸೆ ಬಿಟ್ಟು ಅತ್ತಿ ಇರೋದಿಲ್ಲ. ನಮ್ಮ ಸಂಬಂಧಗಳು ಯಾವತ್ತೂ ಜೊತೆ ಜೊತೆಗೆ ಸಾಗ್ಬೇಕಾಗ್ತದೆ. ಇದ್ರ ಜೊತೆ ಏನು ಬಿಜೆಪಿ ಪಕ್ಷದ ಪದಾಧಿಕಾರಿಗಳಿಗೆ ನಮ್ಮ ಇಡೀ ಜಿಲ್ಲಾ ಸಂಘದ ಪರವಾಗಿ ಮತ್ತೆಲ್ಲ ಸರ್ವ ಸದಸ್ಯರ ಪರವಾಗಿ ನಾನು ಒಂದು ಗೌರವಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತೀನಿ. ನಿಮ್ಮ ಈ ಗೌರವ ಆತಿಥ್ಯ ನಮ್ಮನ್ನು ಮೂಕವಾಗಿ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾ ಏನೇನೋ ತಲೆ ಇಟ್ಕೊಂಡು ಬಂದು ಏನೋ ಮಾತಾಡ್ಬೇಕಂತೇಳಿ, ಆದ್ರೆ ಯಾವುದು ಈಗ ಪ್ಲೇ ಆಗೋದು ಮೈಂಡ್ನೊಳಗೆ. ಈಗ ಏನು ಅನಿಸ್ತದ ಅಷ್ಟು ಹೇಳತ್ತೀನಿ. ಇದ್ರ ಜೊತೆಗೆ ಸರ್ ಒಂದು ಆಶೆ ವ್ಯಕ್ತಪಡಿಸಿದ್ರು, ಅವಿರೋಧವಾಗಿ ಆಯ್ಕೆ ಆಗ್ಬೇಕು ಎಲ್ಲರೂ ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ಬಹಳ ಪ್ರಯಾಸ ಪಟ್ವಿ. ಯಾಕಂದ್ರೆ ಈ ಚುನಾವಣೆಯನ್ನು ನಾವು ಒಂದು ಯಾವುದೇ ಚುನಾವಣೆ ಇರಲಿ, ರಾಜಕೀಯ ಪಕ್ಷ ಇದ್ದಾಗ ಒಂದೊಂದು ಪಕ್ಷದ ಹೆಸರು ಮೇಲೆ ಬಿಜೆಪಿ, ಕಾಂಗ್ರೆಸ್, JDS ಇನ್ನಿತರ ಪಕ್ಷದ ಹೆಸರ ಮೇಲೆ ಒಂದೊಂದು ಹಾಕಿರ್ತಾವ. ಮತ್ತು ಈ ಸಂಘ ಸಂಸ್ಥೆಗಳು ಚುನಾವಣೆ ಅಂದಾಗ ಪ್ಯಾನಲ್ ಅಂತ ಬರ್ತೈತಿ. ಆದ್ರೆ ಈ ಸರಿ ನಾವು ಏನ್ ಮಾಡಿದ್ವಪ್ಪ ಅಂದ್ರೆ ಪ್ಯಾನಲ್ ಅನ್ನಿಲ್ಲ, ಫ್ಯಾಮಿಲಿ ಅಂತ ಹೋದ್ವಿ ನಾವು. ಯಾಕಂದ್ರೆ ಪ್ಯಾನಲ್ ಅಂತ ಹೋದಾಗ ನಮ್ಮ ನಮ್ಮ ಮುಖಕ್ಕೆ ನಾವು ಆರೋಪ ಪ್ರತ್ಯಾರೋಪ ಬೇಡ, ಒಂದು ಕುಟುಂಬ ಅಂತ ಹೋಗೋಣ. ಆ ಕುಟುಂಬ ಒಗ್ಗಟ್ಟಾಗಿದ್ದಾಗ ಅಲ್ಲಿ ಯಾವುದೇ ಒಂದು ಕೆಲಸ ಆಗ್ಲಿ, ಒಂದು ಕಾರ್ಯಚಟುವಟಿಕೆ ಕುಂದು ಬರೋಲ್ಲ. ಅದಕ್ಕೆ ನಾವು ಪಿ ಬದಲಾಗಿ ಫ್ಯಾಮಿಲಿ ಅಂತ ಮಾಡಿದ್ವಿ, ಪ್ಯಾನಲ್ ಬದಲಾಗಿ ಫ್ಯಾಮಿಲಿ ಅಂತ ಹೋದ್ವಿ. ಅದಕ್ಕೆ ಗೋಪಾಲ್ ನಾಯಕ್ ಸರ್ ನೇತೃತ್ವ, ವಾಸಣ್ಣ ಇರ್ಬೋದು, ನಾಯಕ್ ಸರ್ ಇರ್ಬೋದು, ರಾಜು ಕೊಂಡಗುಳಿ ಅವರು, ರಫೀಕ್ ಭಂಡಾರಿ ಸರ್ ಅವರು, ಇನ್ನಿತರ. ಯಾಕಂದ್ರೆ ಒಬ್ಬರ ಹೆಸರು ಹೇಳೋದಲ್ಲ, 363 ಮಂದಿ ಮೆಂಬರ್ ಅಷ್ಟೇ ಅಲ್ಲ, ಇನ್ನೂ 300 ಮಂದಿ ಹೊರಗದ, ಅವರು ಸಹಿತ ಬೆಂಬಲ ಕೊಟ್ಟರು. ನಮ್ಮ ಒಬ್ಬ ಸಾಮಾನ್ಯ ಸದಸ್ಯರಿಂದ ಹಿಡ್ಕೊಂಡು ಎಲ್ಲರೂ ಬೆಂಬಲ ಮಾಡಿ 25 ಸ್ಥಾನಗಳು, ಅಂದ್ರೆ 10 ಪದಾಧಿಕಾರಿಗಳು, 15 ಕಾರ್ಯಕಾರಿ ಸಮಿತಿ ಸದಸ್ಯರು, 25ಕ್ಕೆ 25 ಅವಿರೋಧ ಮಾಡ್ಬೇಕಂತ ಹೋದ್ವಿ. ಒಂದ್ ಸಣ್ಣ ಒಂದು ಅಧ್ಯಕ್ಷ ಸ್ಥಾನದ ನಮ್ಮ ಕಡೆಯಿಂದ ಆಗ್ಲಿಲ್ಲ ಅವಿರೋಧ ಮಾಡಕ್ಕೆ. ಮತ್ತೆ ಚುನಾವಣೆ ಅಂದ್ಮೇಲೆ ಸಂವಿಧಾನಾತ್ಮಕವಾಗಿ ಚುನಾವಣೆ ಒಂದು ಹಕ್ಕಿದೆ. ನಾವು ಯಾರಿಗೆ ನೀವು ಸ್ಪರ್ಧೆ ಮಾಡಬೇಡ್ರಿ ಅಂತ ನಾವು ಫೋರ್ಸ್ ಮಾಡೋ ಪೊಸಿಷನ್ ಯಾರಿಗೆ ಹಾಕಿರಲ್ಲ. 24 ಸ್ಥಾನ ಅವಿರೋಧ ಆಗಿದ್ದಕ್ಕೆ ನಮ್ಗೆ ಅತ್ಯಂತ ಹೆಮ್ಮೆ ಸಂಗತಿ ಇದೆ. ಮುಂದಿನ ದಿನಗಳಲ್ಲಿ 25ಕ್ಕೆ 25 ಸ್ಥಾನ ಅವಿರೋಧ ಮಾಡಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ, ಇನ್ನಿತರ ಎಲ್ಲರ ಸಹಕಾರದಿಂದ ನಾವು ಮುಂದಾಗ್ತೀವಿ ಅನ್ನೋದಕ್ಕೆ ನಾವಿಲ್ಲಿ ಭಾಷೆ ಕೊಡ್ತೀವಿ. ಇದ್ರ ಜೊತೆಗೆ ಪತ್ರಕರ್ತರ ಒಂದು ಸಮಾಜಕ್ಕೆ ಹೊಣೆಗಾರಿಕೆಯನ್ನ ನಾವು ನಿಭಾಯಿಸ್ತೀವಿ. ಸಂಘದನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ, ನಮ್ಮ ಸರ್ವ ಸದಸ್ಯರ ಸಹಕಾರ ಹೀಗೆ ನಿರಂತರವಾಗಿ ನಾವು ಮನವಿಯೊಂದಿಗೆ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಾನು ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಕಾರ್ಯನಿರತ ಪತ್ರಕರ್ತರ ನೂತನವಾಗಿ ಆಯ್ಕೆಯಾದಂತಹ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸುವ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಂಗಡಿಯವರೇ, ನಮ್ಮ ಪಕ್ಷದ ಹಿರಿಯರು ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಕೆ ಬೆಳ್ಳುಬ್ಬಿ ಅವರೇ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಯಡಳ್ಳಿ ಅವರೇ, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಇಂದುಶೇಖರ್ ಮಣೂರ್ ಅವರೇ, ನಮ್ಮ ಪಕ್ಷದ SC Morcha ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಉಮೇಶ್ ಕಾರಜೋಳ ಅವರೇ ಮತ್ತು ಪತ್ರಕರ್ತರ ಹಿರಿಯರು ಮತ್ತು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದಂತಹ ಸುಶೀಲೇಂದ್ರ ನಾಯಕ್ ಅವರೇ, ನಮ್ಮ ಪಕ್ಷದ ಇನ್ನೋರು ಮುಖಂಡರಾಗಿರ್ತಕ್ಕಂಥ ಸಂಜೀವ್ ಹಿರೇಹೊಳಿ ಅವರೇ, ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿರ್ತಕ್ಕಂಥ ಶ್ರೀಮತಿ ಸ್ವಪ್ನಾ ಕಣ್ಮುಚ್ಚನಾಳ್ ಅವರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತ ಮುಳುಗೌಡ ಪಾಟೀಲ್ ರೇ, ಈರಣ್ಣ ರಾವ್ರವರೇ, ಸಾಬು ಮಾಷಾಳ್ ಅವರೇ, ನಮ್ಮ ಮಾಧ್ಯಮ ಪ್ರಮುಖರಾದಂಥ ವಿಜಯ್ ಜೋಶಿ ಅವರೇ ಹಾಗೂ ಆಗಮಿಸಿದ ನಮ್ಮೆಲ್ಲದ ಪಕ್ಷದ ಮುಖಂಡರೇ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾ ರಂಗ ಅನ್ನುವಂಥದ್ದು ನಾಲ್ಕು ವ್ಯವಸ್ಥೆ ಇರ್ತಕ್ಕಂಥದ್ದು. ಆಯಾ ಕಾಲಘಟ್ಟದಲ್ಲಿ ಅದರದೇ ಆದಂತಹ ಮಹತ್ವವನ್ನ ಆಯಾ ವ್ಯವಸ್ಥೆಗಳಾಗಿದೆ. ಪತ್ರಿಕಾ ರಂಗ ಕೂಡ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಮಹತ್ವದಾಗಿರ್ತಕ್ಕಂಥ ಪಾತ್ರವನ್ನ ವಹಿಸ್ತದೆ. ಸಮಾಜದ ಓರೆಕೋರೆಗಳನ್ನ, ಸಮಾಜದ ಸುವ್ಯವಸ್ಥೆ ಇಡಬೇಕಾದ್ರೆ ಪತ್ರಿಕಾ ರಂಗ ಕೂಡ ಅತ್ಯಂತ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಯಾವುದೇ ಆಶಯ ಆಮಿಷಗಳ ಒಳಗಾಗದೇ ದೇಶ ಸಮಾಜ ಚೆನ್ನಾಗಿರ್ಬೇಕು ಅನ್ನುವಂಥದ್ದನ್ನ ಅವರ ಧ್ಯೇಯವಾಗಿರ್ತಕ್ಕಂಥದ್ದು. ಯಾರಿಗೆ ಪರ ವಿರೋಧ ಅನ್ನುವಂಥದ್ದನ್ನ ಯಾವ ರೀತಿ ರಾಜಕಾರಣದೊಳಗ ಅಥವಾ ರಾಜಕೀಯ ರಂಗದೊಳಗ ಒಂದು ಸರ್ಕಾರ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಹೇಗೆ ಒಬ್ಬ ಪ್ರಧಾನಮಂತ್ರಿ ಹೇಳ್ಕೊಂಡು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಆರಿಸಿಕೊಡ್ತಾನ ಕೂಡ ಅವ್ರದಂತ ಅವ್ರದೇ ಆದಂತಹ ಒಂದು ಪಕ್ಷ ಇರ್ಬೋದು ಅಥವಾ ಸಂಘಟನೆ ಇರ್ಬೋದು. ಆರ್ಷ್ ಬಂದ ಬಳಕ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಕೂಡ ನನ್ನವರೇ ಅನ್ನುವಂಥದ್ದನ್ನ ರೂಢಿಸ್ಕೊಂಡ ಹಾಗೇನೆ ಪತ್ರಿಕಾ ರಂಗನೂ ಕೂಡ ಯಾವ ಪಕ್ಷ ಪಂಗಡ ಇಲ್ಲದೇ, ಯಾವುದೇ ಜಾತಿ ಯಾವುದೇ ವ್ಯವಸ್ಥೆ ಇಲ್ಲದೇ ದೇಶ ಮುಖ್ಯ ಅನ್ನುವಂಥದ್ದು ಅವ್ರಿಗೆ ಆದಂಥದ್ದು ಕೂಡ ಇದೆ. ದೇಶಕ್ಕೆ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನುವಂಥದ್ದನ್ನ ಅವರ ತಮ್ಮ ಬರವಣಿಗೆ ಮೂಲಕ, ತಮ್ಮ ಸಂವಾದದ ಮೂಲಕ, ಚರ್ಚೆ ಮೂಲಕ ಸಮಾಜದಲ್ಲಿ ಬಿತ್ತರಿಸ್ತಾ ಇದೆ. ನಮ್ಗೆ ಗೊತ್ತದೆ, ಅನೇಕ ಸಮಾಜದ ಏರುಪೇರುಗಳು ಒಳಗಾದಾಗ ಪತ್ರಿಕೆ ಮುಖಾಂತರ ಅವರು ತಮ್ಮ ಬರವಣಿಗೆ ಮೂಲಕ ಒಂದು ಸರ್ಕಾರವನ್ನ ಬೀಳುವುದಿರ್ಬೋದು, ಸರ್ಕಾರ ಮೇಲೆತ್ತುದಿರ್ಬೋದು, ಅಂತ ವ್ಯವಸ್ಥೆನೂ ಕೂಡ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ನಾವು ಕಂಡಿದ್ದೆವು. ಅದೇ ರೀತಿ ಕೂಡ ಸಮಾಜದ ವ್ಯವಸ್ಥೆಯಲ್ಲಿ ಕೂಡ ಅನಿಷ್ಟ ವ್ಯವಸ್ಥೆ ಇರ್ಬೋದು, ಆ ಸಮಾಜದ ಅಧಿಕಾರ ದುರುಪಯೋಗ ಇರ್ಬೋದು, ಇದನ್ನೆಲ್ಲ ಮಾಡಿದಾಗೂ ಕೂಡ ಅದನ್ನು ಬಹಿರಂಗವಾಗಿ ಮುಕ್ತವಾಗಿ ಸಮಾಜದ ಮುಂದಿಟ್ಟು ಸಮಾಜವನ್ನ ಮೇಲೆತ್ತಕ ಸ್ಥಾನಕ್ಕೆ ಒಯ್ಯಲಿಕ್ಕೆ ಮಾಡಿರ್ತಕ್ಕಂಥ ಆ ಪತ್ರಿಕಾ ವ್ಯವಸ್ಥೆಯನ್ನ ಈ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಮಾಡಿದೆ. ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಅಪ್ಪಾಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಈ ವೇದಿಕೆ ಮೇಲೆ ಬರಬೇಕು. ಅವರಿಗೂ ಕೂಡ ಪಕ್ಷದ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಸೊ ಹೀಗಾಗಿ ಇವತ್ತು ನಮ್ಮ ಜಿಲ್ಲಾ ಘಟಕ ಬಿಜೆಪಿ ವತಿಯಿಂದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪತ್ರಿಕಾ ಸಂಘವನ್ನು ಅವ್ರನ್ನ ಕರಿಬೇಕು. ವರ್ಷ ಪೂರ್ತಿ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಬಂದು ನಮ್ಮ ಮುಂದೆ ಕೂತು ಆಸೀನರಾಗಿ ನಮ್ಮ ಮಾತನ್ನು ಕೇಳಿದಾಗ ಅವರು ಕೂಡ ಇವತ್ತ ನಮ್ಮ ಜೊತೆಗೆ ವೇದಿಕೆ ಮ್ಯಾಗ ಹಂಚ್ಕೋಬೇಕು, ನಮ್ಮ ಸಣ್ಣ ಗೌರವವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾವು ಕರೆದಿದ್ದೆವು. ಅದಕ್ಕೆ ಪತ್ರಿಕಾ ರಂಗದ ಎಲ್ಲ ಬಂಧುಗಳು ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ಮತ್ತೊಂದು ಸಲ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇವತ್ತು ಪತ್ರಿಕಾ ರಂಗದ ಇವತ್ತು ಯಾವುದೇ ಸಂಘಟನೆ ಇದ್ದಾಗ ಅದು ಅವಿರೋಧವಾಗಿ ಆಯ್ಕೆ ಆಗ್ಬೇಕಂತಕ್ಕಂಥದ್ದು ಎಲ್ಲರಿಗೆ ಅಪೇಕ್ಷೆ ಇರ್ತದೆ. ಆದ್ರೆ ಎಲ್ಲ ಕೂಡ ಒಂದು ಎಲ್ಲ ಕೂಡ ಅವಿರೋಧವಾಗಿ ಆಯ್ಕೆ ಆಗಿದೆ. ಯಾವುದೋ ಒಂದು ಸಣ್ಣ ಪುಟ್ಟದ ಅಧ್ಯಕ್ಷರಿಗೆ ಮಾತ್ರ ಚುನಾವಣೆ ನಡೀತಂತ ನಾನು ಕೇಳಿದೆ. ಸೊ ಆದ್ರೂ ಕೂಡ ಆಗಬೇಕು. ಮುಂದಿನ ತೀರ್ಮಾನಗಳಲ್ಲಿ ಸಮಾಜ ಮತ್ತು ಅಪೇಕ್ಷೆ ಪಡ್ತಿರ್ತಕ್ಕಂಥ ಅವಿರೋಧ ಆದ್ರೆ ಹೆಚ್ಚು ಒಳ್ಳೆಯದು ಅನ್ನುವಂಥದ್ದು ಎಲ್ಲ ಸಂಘಟನೆಗಳು ಕೂಡ ಅದೇ ರೀತಿಯಾಗಿ ವ್ಯವಸ್ಥೆ ಆಗಬೇಕು. ಅಲ್ಲಿರ್ತಕ್ಕಂಥ ಪತ್ರಿಕಾ ರಂಗದ ಹಿರಿಯರು ಕೂಡ ಅದನ್ನ ಪಾಲನೆ ಮಾಡಿಕೊಂಡು ಹಾಗೆ ಆಗ್ಬೇಕು ಅನ್ನುವಂಥ ಅಪೇಕ್ಷೆ ಕೂಡ ಅವ್ರದ್ದೈತಿ. ಮುಂದಿನ ತೀರ್ಮಾನಗಳಲ್ಲಿ ಎಲ್ಲ ಸಂಘಟನೆ ಕೂಡ ಅವಿರೋಧ ಆಯ್ತಂದ್ರೆ ಸಮಾಜದ ವ್ಯವಸ್ಥೆ ಚೆನ್ನಾಗಿರ್ತದೆ ಅನ್ನುವಂಥ ಒಂದು ಭಾವನೆ. ಹೀಗಾಗಿ ಇವತ್ತ ಪಕ್ಷದ ವತಿಯಿಂದ ಕರೆ ಮಾಡಿರ್ತಕ್ಕಂಥ ಈ ಒಂದು ಸಣ್ಣ ಸ್ವೀಕಾರ ಮಾಡ್ತಕ್ಕ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತವನ್ನ ಕೋರಿ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸಂಭ್ರಮಾಚರಣೆ ನಮಗೆ ಇಂಪಾರ್ಟೆಂಟ್ ಅದ. ನೀವು ನಮ್ಮ ಸಂಭ್ರಮಾಚರಣೆ ನಾವು ಭಾಗಿ ಆಗಲೇಬೇಕು, ನಾವು ಸನ್ಮಾನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ವಿಚಾರ ಮಾಡಿ ನಾವು ಒತ್ತಾಯ ಮಾಡಿದಾಗ ಇವತ್ತು ಅವರು ಕೂಡ ನಮ್ಮ ಮನವಿಗೆ ಒಪ್ಪಿಕೊಂಡು ಸನ್ಮಾನವನ್ನು ಸ್ವೀಕಾರ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಯಾಕಂದ್ರೆ ಪತ್ರಿಕಾರರು ಕೂಡ ಇವತ್ತಿನ ದಿನದಲ್ಲಿ ಏನು ಸಾಕಷ್ಟು ತನಿಖಾ ಸಂಸ್ಥೆಗಳಿದ್ರು ಕೂಡ ಅವರಿಗೆ ತನಿಖೆ ಮಾಡಲಾದಂಥ ಸಾಕಷ್ಟು ವಿಷಯಗಳನ್ನು ಇವತ್ತು ತನಿಖೆ ಮಾಡಿಕೊಟ್ಟಂಥ ತನಿಖೆ ಮಾಡಿದ ಉದಾಹರಣೆಗಳು ಈ ಪತ್ರಿಕಾ ಮಾಧ್ಯಮಕ್ಕಿದೆ ಅಂತಕ್ಕಂಥ ವಿಚಾರ ಮಾಡಿಕೊಂಡು ಇವತ್ತು ನಮ್ಮೆಲ್ಲರ ಭಾರತೀಯ ಜನತಾ ಪಕ್ಷದ ಈ ಸನ್ಮಾನವನ್ನು ನಮ್ಮ ಉಮೇಶ್ ಕಾಗದವರು ಕೂಡ ವಿಶೇಷವಾಗಿ ಸೋಲಾಪುರದಿಂದ ಪೇಟವನ್ನು ತರಿಸುವ ಮೂಲಕ ಸೋಲಾಪುರ ಕರೆಸಿ ಒಂದು ವಿಶೇಷವಾಗಿ ಅಂತ ಒಂದು ಈ ಇದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.